ಪಹಲ್ಗಾಮ್ ದಾಳಿ ನಂತರ ಭಾರತ ಸರ್ಕಾರ ಸಿಂಧೂ ಜಲ ಒಪ್ಪಂದ ಅಮಾನತುಗೊಳಿಸಿದ್ದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ತನ್ನ ವಾಯು ಪ್ರದೇಶವನ್ನ ಭಾರತಕ್ಕೆ ನಿರ್ಬಂಧಿಸಿದೆ. ಪಾಕಿಸ್ತಾನದ ಈ ನಿರ್ಬಂಧ ವಿಮಾನ ಸಂಸ್ಥೆಗಳು ಹಾಗೂ ಪ್ರಯಾಣಿಕರ ಮೇಲೆ ಏನೇನ್ ಪರಿಣಾಮ ಬೀರಲಿದೆ? ಅದರ ಈ ನಿರ್ಬಂಧದಿಂದಾಗಿ ದೆಹಲಿ ಮತ್ತು ಉತ್ತರ ಭಾರತದ ಇತರ ನಗರಗಳಿಂದ ಹಾರುವ ಅಂತಾರಾಷ್ಟ್ರೀಯ ವಿಮಾನಗಳು ಪರ್ಯಾಯ ಮಾರ್ಗವನ್ನ ಆಯ್ದುಕೊಳ್ಬೇಕಾಗತ್ತೆ. ಇದರ ಹಿನ್ನೆಲೆಯಲ್ಲಿ ಆಗಬಹುದಾದ ಬದಲಾವಣೆಗಳ ಬಗ್ಗೆ ಇಂಡಿಗೋ, ಏರ್ ಇಂಡಿಯಾ ಮತ್ತು ಇತರ ಹಲವು ವಿಮಾನಯಾನ ಸಂಸ್ಥೆಗಳು ಪ್ರಯಾಣಿಕರಿಗೆ ಸಲಹೆ ನೀಡಿವೆ. ಬದಲಾವಣೆಗಳ ಬಗ್ಗೆ ಪ್ರಯಾಣಿಕರು ಜಾಗೃತರಾಗಿರಬೇಕು ಅಂತ ಅವು ಹೇಳಿವೆ. ಪಾಕಿಸ್ತಾನ ವಾಯುಪ್ರದೇಶ ನಿರ್ಬಂಧದ ಕಾರಣದಿಂದ ಕೆಲವು ಅಂತಾರಾಷ್ಟ್ರೀಯ ವಿಮಾನಗಳ ವೇಳಾಪಟ್ಟಿಯಲ್ಲಿ ಬದಲಾವಣೆ ಆಗಲಿದೆ ಅಂತ ಇಂಡಿಗೋ ಏರ್ಲೈನ್ಸ್ ಹೇಳಿದೆ. ಅನಾನುಕೂಲತೆಯನ್ನ ಆದಷ್ಟು ಕಡಿಮೆ ಮಾಡೋಕೆ ಪ್ರಯತ್ನಿಸುವ ಭರವಸೆಯನ್ನ ಅದು ಪ್ರಯಾಣಿಕರಿಗೆ ಟ್ವೀಟ್ ಮೂಲಕ ನೀಡಿದೆ. ವಿಮಾನ ವಿಳಂಬ ಅಥವಾ ರದ್ದಾಗಿರಬಹುದಾದ ಸಾಧ್ಯತೆ ಇರೋದ್ರಿಂದ ಪ್ರಯಾಣಕ್ಕೂ ಮುನ್ನ ಎಲ್ಲವನ್ನ ಪರಿಶೀಲಿಸಿಕೊಳ್ಳುವಂತೆ ಸಲಹೆ ನೀಡಲಾಗಿದೆ. ಬೇರೆ ಯಾವುದಾದ್ರೂ ದಿನಕ್ಕೆ ಮರು ಬುಕ್ ಮಾಡುವ ಅವಕಾಶದ ಬಗ್ಗೆನೂ ಹೇಳಲಾಗಿದೆ. ಇಂಡಿಗೋ ಜೊತೆಗೆ ಏರ್ ಇಂಡಿಯಾ ಕೂಡ ಇಂಥದ್ದೇ ಸಲಹೆ ನೀಡಿದೆ. ಮಧ್ಯಪ್ರಾಚ್ಯ, ಯುರೋಪ್, ಅಮೆರಿಕ ಮತ್ತಿತರ ದೇಶಗಳಿಗೆ ಹೋಗುವ ಏರ್ ಇಂಡಿಯಾ ವಿಮಾನಗಳ ಬಗ್ಗೆ ಅಪ್ಡೇಟ್ ನೀಡಲಾಗಿದೆ. ಉತ್ತರ ಅಮೆರಿಕ, ಯುಕೆ, ಯುರೋಪ್, ಮಧ್ಯಪ್ರಾಚ್ಯಕ್ಕೆ ಹೋಗುವ ಮತ್ತು ಅಲ್ಲಿಂದ ಹೊರಡುವ ಕೆಲವು ಏರ್ ಇಂಡಿಯಾ ವಿಮಾನಗಳು ಪರ್ಯಾಯ ಮಾರ್ಗವನ್ನು ಆಯ್ದುಕೊಳ್ಳುವ ನಿರೀಕ್ಷೆ ಇದೆ. ಅಂದ್ರೆ ಪಾಕಿಸ್ತಾನ ತನ್ನ ವಾಯು ಪ್ರದೇಶವನ್ನ ಭಾರತಕ್ಕೆ ನಿರ್ಬಂಧಿಸಿರೋದ್ರಿಂದ ಭಾರತೀಯ ವಿಮಾನಯಾನ ಸಂಸ್ಥೆಗಳ ಮೇಲೆ ಪರಿಣಾಮ ಉಂಟಾಗಲಿದೆ. ಮಧ್ಯಪ್ರಾಚ್ಯ ಅಂದ್ರೆ ಸೌದಿ, ದುಬೈ, ಖತಾರ್, ಕುವೈತ್ಗೆ ಹೋಗ್ಬೇಕಾಗತ್ತೆ, ಬಹರೇನ್ಗೆ, ಮಸ್ಕತ್ಗೆ ಹೋಗ್ಬೇಕಾಗತ್ತೆ. ಈ ಎಲ್ಲ ಸ್ಥಳಗಳಿಗೆ ಹೋಗ್ಬೇಕಾದ್ರೆ ಅಲ್ಲಿನ ವಿಮಾನಗಳಲ್ಲಿ ಬದಲಾವಣೆಗಳಿರತ್ತೆ, ಯಾಕೆಂದ್ರೆ ಅವುಗಳ ಮಾರ್ಗಗಳು ಬದಲಾಗತ್ತೆ. ಈ ಅನಿರೀಕ್ಷಿತ ಬದಲಾವಣೆಯಿಂದ ಪ್ರಯಾಣಿಕರಿಗೆ ಆಗುವ ಅನಾನುಕೂಲತೆ ಬಗ್ಗೆ ಎಚ್ಚರಿಸೋದು ಮತ್ತು ಗ್ರಾಹಕರು, ಸಿಬ್ಬಂದಿಯ ಸುರಕ್ಷತೆ ವಿಮಾನಯಾನ ಸಂಸ್ಥೆಯ ಮೊದಲ ಆದ್ಯತೆ ಆಗಿರುತ್ತೆ. ಏರ್ ಇಂಡಿಯಾ ತನ್ನ ವೆಬ್ಸೈಟ್ ಲಿಂಕ್ ಅನ್ನು ಒದಗಿಸಿದ್ದು, ಪ್ರಯಾಣಿಕರು ತಮ್ಮ ವಿಮಾನ ಅದರಲ್ಲಿದೆಯೋ ಇಲ್ವೋ ಅನ್ನೋದನ್ನ ಪರಿಶೀಲಿಸಿಕೊಳ್ಬೇಕಿದೆ. ಪಾಕ್ ನಿರ್ಬಂಧದಿಂದಾಗಿ ಉತ್ತರ ಭಾರತದ ನಗರಗಳಿಂದ ಅಥವಾ ದೆಹಲಿಯಿಂದ ಪಶ್ಚಿಮ ದೇಶಗಳಿಗೆ ಹೋಗುವ ಎಲ್ಲ ವಿಮಾನಗಳ ಮೇಲೆ ಪರಿಣಾಮ ಉಂಟಾಗಲಿದೆ. ವಿಮಾನಗಳು ಅರಬ್ಬಿ ಸಮುದ್ರದ ಮೇಲೆ ಪರ್ಯಾಯ ಮಾರ್ಗವನ್ನ ತೆಗೆದುಕೊಳ್ಬೇಕಾಗತ್ತೆ. ಅಂದ್ರೆ ಈಗ ಪಾಕಿಸ್ತಾನ್ ಮತ್ತು ಇರಾನ್ ಮೂಲಕ ನೇರವಾಗಿ ಅಲ್ಲಿಗೆ ಹೋಗಬಹುದಿತ್ತು. ಅದರ ಬದಲಾಗಿ ಈಗ ಅರಬ್ಬಿ ಸಮುದ್ರದ ಮೇಲೆ ಮಾರ್ಗವನ್ನ ಬದಲಾಯಿಸಬೇಕಾಗತ್ತೆ. ಪಾಕಿಸ್ತಾನವನ್ನ ತಪ್ಪಿಸಿ ಹಾರಬೇಕಾಗತ್ತೆ. ಹಿಂದೂ ಮಹಾಸಾಗರದ ಮೇಲೆ ಹೋಗ್ಬೇಕಾಗತ್ತೆ. ಈ ಬದಲಾವಣೆ ಪ್ರಯಾಣಿಕರ ಮೇಲೆ ದೊಡ್ಡ ಪರಿಣಾಮ ಬೀರಲಿದೆ. ಟಿಕೆಟ್ನ ಬೆಲೆ ಮುಂದಿನ ದಿನಗಳಲ್ಲಿ 8% ರಿಂದ 12% ಹೆಚ್ಚಾಗಬಹುದು. ಭವಿಷ್ಯದಲ್ಲಿ ಇದು ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ. ಆದರೆ ತಕ್ಷಣದಿಂದ ಜಾರಿಗೆ ಬರುವಂತೆ ಟಿಕೆಟ್ ಬುಕ್ ಮಾಡಿದ್ದಲ್ಲಿ ವಿಮಾನ ಪ್ರಯಾಣದ ಬೆಲೆ 8% ರಿಂದ 12% ಹೆಚ್ಚಾಗಲಿದೆ. ವಿಮಾನಯಾನದ ದೂರವೂ ಹೆಚ್ಚುತ್ತೆ, ಪ್ರಯಾಣ ಹೆಚ್ಚು ಸಮಯವನ್ನ ತೆಗೆದುಕೊಳ್ಳುತ್ತೆ. ಹಾಗಾಗಿ ಹೆಚ್ಚಿನ ಇಂಧನವನ್ನ ಹೊಂದಿರಬೇಕಾಗತ್ತೆ. ಇದನ್ನ ವಾಯುಯಾನ ಟರ್ಬೈನ್ ಇಂಧನ ಅಂತ ಕರೆಯಲಾಗುತ್ತೆ. ಈ ಕಾರಣದಿಂದಾಗಿ ಪ್ರಯಾಣ ದರವನ್ನ ಹೆಚ್ಚಿಸಲಾಗುತ್ತೆ. ಹೆಚ್ಚಿನ ಇಂಧನದ ಅಗತ್ಯದಿಂದಾಗಿ ವಿಮಾನಯಾನ ಸಂಸ್ಥೆಗಳು ಪೇಲೋಡ್ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಅಂದ್ರೆ ಪ್ರಯಾಣಿಕರು ಹೆಚ್ಚು ಭಾರವನ್ನ ಸಾಗಿಸೋಕೆ ಸಾಧ್ಯವಿಲ್ಲ, ಲಗೇಜ್ಗಳಿಗೆ ಸ್ಥಳಾವಕಾಶ ಕಡಿಮೆಯಾಗತ್ತೆ. ಕೆಲವು ಅಮೆರಿಕ ಮತ್ತು ಯುರೋಪಿಯನ್ ವಿಮಾನಗಳ ಪ್ರಯಾಣ ಅವಧಿ 2 ರಿಂದ 2.5 ಗಂಟೆಗಳಷ್ಟು ಹೆಚ್ಚಾಗುತ್ತೆ ಅಂತ ಹೇಳಲಾಗಿದೆ. ದೆಹಲಿ, ಅಮೃತ್ಸರ, ಜೈಪುರ, ಲಕ್ನೋ, ಬನಾರಸ್ನಿಂದ ನೇರ ವಿಮಾನಗಳು ಪಶ್ಚಿಮಕ್ಕೆ ಅಥವಾ ಕೊಲ್ಲಿಗೆ ಹಾರೋದ್ರಿಂದ ಇದು ಭಾರತದ ಮೇಲೆ ವಿಶೇಷವಾಗಿ ಪರಿಣಾಮ ಬೀರುತ್ತೆ. ದೆಹಲಿಯಿಂದ New York, Chicago, Washington, London, Frankfurt, Paris, Dubai, Sharjah, ಆಗ್ನೇಯ ಏಷ್ಯಾ, ಸಿಂಗಾಪುರಕ್ಕೆ ಹೋಗುವ ವಿಮಾನಗಳ ಪ್ರಯಾಣದ ಮೇಲೆ ಪರಿಣಾಮ ಉಂಟಾಗುತ್ತೆ.
ಜೊತೆಗೆ ಸಂಪರ್ಕ ವಿಮಾನದ ಮೇಲೆ ಕೂಡ ಪರಿಣಾಮ ಬೀರತ್ತೆ. ಹೀಗಾಗ್ತಿರೋದು ಇದೇ ಮೊದಲಲ್ಲ. 2019ರಲ್ಲಿ ಬಾಲಾಕೋಟ್ ಸರ್ಜಿಕಲ್ ಸ್ಟ್ರೈಕ್ ನಡೆದಾಗಲೂ ಪಾಕಿಸ್ತಾನ ತನ್ನ ವಾಯು ಪ್ರದೇಶವನ್ನ ನಿರ್ಬಂಧಿಸಿತ್ತು, ನಂತರ ಮತ್ತೆ ತೆರೆಯಲಾಗಿತ್ತು. ಅದೇನೇ ಇದ್ರೂ ಈಗ ಅಂತಾರಾಷ್ಟ್ರೀಯ ಪ್ರಯಾಣವನ್ನ ಮಾಡೋರು ಮೊದಲು ತಮ್ಮ ವಿಮಾನಯಾನ ಸಂಸ್ಥೆಗಳ ವೆಬ್ಸೈಟ್ಗಳನ್ನ ಪರಿಶೀಲಿಸಬೇಕು, ವಿಮಾನ ರದ್ದಾಗಿಲ್ಲ ಅನ್ನೋದನ್ನ ಖಚಿತಪಡಿಸ್ಕೊಳ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.